ಜಪಮಾಲೆಯ ಭಕ್ತಾದಿಗಳೇ, ದೇವ ಮಾತೆಯ ಮೇಲೆ ಇರಿಸಿದ ನಂಬಿಕೆ ಎಂದಿಗೂ ಹುಸಿಯಾಗುವುದಿಲ್ಲ. ಕ್ರಿಸ್ತಶಕ ಒಂದು ಸಾವಿರದ ಆರುನೂರ ನಲವತ್ತನೆಯ ಇಸುವಿಯಲ್ಲಿ ಸ್ಪೇನ್ ದೇಶದ ಸರ್ಗೋಡ್ ಎಂಬ ಪಟ್ಟಣದಲ್ಲಿ ದೇವಮಾತೆಯಿಂದ ಒಂದು ಅದ್ಭುತ ಪವಾಡವು ಜರುಗಿತು. ಆ ಪಟ್ಟಣದಲ್ಲಿ ಮಿಕಾಯೆಲ್ ಎಂಬ ಒಬ್ಬ ಬಡ ಯುವಕ ತನ್ನ ಬಂಧುಗಳ ಒಬ್ಬರ ಮನೆಯಲ್ಲಿ ನೆಲೆಸಿದ್ದ ಮತ್ತು ಅವರ ಕೃಷಿ ಕಾಯಕದಲ್ಲಿ ಸಹಾಯ ಮಾಡುತ್ತಿದ್ದ. ಅವನು ಒಮ್ಮೆ ಎತ್ತಿನ ಬಂಡಿಯಲ್ಲಿ ಗೋಧಿ ಮೂಟೆಗಳನ್ನ ಹೇರಿಕೊಂಡು ಹೋಗುತ್ತಿದ್ದಾಗ ಇಳಿಜಾರು ಪ್ರದೇಶದಲ್ಲಿ ಗಾಡಿಯ ನಿಯಂತ್ರಣ ತಪ್ಪಿ ಅವನು ಕೆಳಕ್ಕೆ ಬಿದ್ದು ತನ್ನ ಬಲಗಾಲನ್ನ ಕಳೆದುಕೊಳ್ಳುತ್ತಾನೆ. ಬಲಗಾಲಿನ ಮೂಳೆ ಮುರಿದು ಹೋಗುತ್ತದೆ. ಮುಂದೆ ಯುವಕನನ್ನ ಆಸ್ಪತ್ರೆಗೆ ಸೇರಿಸಲಾಗುತ್ತದೆ. ಈ ಯುವಕ ದೇವಮಾತೆಯ ಪರಮ ಭಕ್ತನಾಗಿದ್ದ. ಅವನು ಕೆಲಸ ಮಾಡುತ್ತಿದ್ದ ಸ್ಥಳದಲ್ಲೊಂದು ದೇವಮಾತೆಯ ದೇವಾಲಯವಿತ್ತು. ಪ್ರತಿದಿನ ದೇವಾಲಯಕ್ಕೆ ಹೋಗುತ್ತಿದ್ದ, ಬಲಿಪೂಜೆಯಲ್ಲಿ ಭಾಗವಹಿಸುತ್ತಿದ್ದ. ಆಸ್ಪತ್ರೆಯಲ್ಲಿ ಅವನ ಕಾಲಿಗಿನ ಹುಣ್ಣು ವಾಸಿಯಾಗದೆ ತನ್ನನ್ನು ಸರ್ಗೋಡ್ ಪಟ್ಟಣದಿಂದ ದೊಡ್ಡ ಆಸ್ಪತ್ರೆಗೆ ಸೇರಿಸಬೇಕೆಂದು ಕೇಳಿಕೊಂಡ. ಅವನ ಕೋರಿಕೆಯಂತೆ ಅವನನ್ನು ಅಲ್ಲಿಗೆ ಕರೆದೊಯ್ಯಲಾಯಿತು. ಕೊನೆಗೆ ತನಗೆ ತನ್ನ ಕಾಲು ವಾಸಿಯಾಗದ ಕಾರಣ ಹೊಟ್ಟೆಪಾಡಿಗಾಗಿ ಭಿಕ್ಷೆ ಬೇಡುವ ಪರಿಸ್ಥಿತಿ ಅವನಿಗೆ ಬಂದಿತು. ಆದರೂ ಕೂಡ ಪ್ರತಿದಿನ ದೇವಾಲಯಕ್ಕೆ ಹೋಗುವುದನ್ನ ತಪ್ಪಿಸಲಿಲ್ಲ. ದೇವಮಾತೆಯ ಮುಂದೆ ಕುಳಿತು ಸಮಯ ಕಳೆಯುತ್ತಿದ್ದ. ಪ್ರಾಣಕ್ಕೆ ಕುತ್ತು ಬಂದಾಗ ತನ್ನನ್ನು ರಕ್ಷಿಸಿ ಕಾಪಾಡಿದ್ದಕ್ಕಾಗಿ ದೇವಮಾತೆಗೆ ಕೃತಜ್ಞತೆಯನ್ನ ಸಲ್ಲಿಸಿದ. ದೇವಮಾತೆಯ ಮುಂದೆ ತನ್ನ ದುಃಖಗಳನ್ನೆಲ್ಲ ತೋಡಿಕೊಂಡು ಆಗಾಗ್ಗೆ ತನ್ನ ಮನಸ್ಸನ್ನ ಹಗುರ ಮಾಡಿಕೊಳ್ಳುತ್ತಿದ್ದ. ವಿಶ್ವಾಸ ಕಳೆದುಕೊಳ್ಳದೆ ಅವನು ಸುಮಾರು ಎರಡು ವರ್ಷಗಳ ಕಾಲ ನೋವಿಗೆ ಅದೇ ರೀತಿಯ ಎಣ್ಣೆ ಹಚ್ಚಿದ. ಕಾಲಕ್ರಮೇಣ ಕಾಲಿನ ನೋವು ಗುಣವಾಯಿತು. ಆದರೆ ನಡೆಯಲು ಅವನು ಕೃತಕವಾದ ಕಾಲನ್ನ ಬಳಸುತ್ತಿದ್ದ. ಒಂದು ದಿನ ರಾತ್ರಿ ತನ್ನ ಕೃತಕ ಕಾಲನ್ನ ತೆಗೆದಿರಿಸಿ ಮಂಚದ ಬಳಿಯಲ್ಲೇ ಇರಿಸಿ ಮಲಗಿಕೊಂಡ. ಮೈ ಕೊರೆಯುವ ಚಳಿಯಿತ್ತು. ಸ್ವಲ್ಪ ಸಮಯದ ನಂತರ ಅವನ ತಾಯಿ ಅಲ್ಲಿಗೆ ಬಂದು ನೋಡಿದರು. ಅವನು ಹೊದ್ದುಕೊಂಡಿದ್ದ ಕಂಬಳಿಯ ಹೊರಗೆ ಎರಡು ಕಾಲುಗಳು ಚಾಚಿಕೊಂಡಿದ್ದವು. ಮತ್ತೊಮ್ಮೆ ಆಕೆ ಕುತೂಹಲದಿಂದ ಮಂಚದ ಬಳಿಯೇ ನಿಂತು ತನ್ನ ಮಗನ ಕಾಲನ್ನ ಪರೀಕ್ಷಿಸಿದಳು. ಏನಾಶ್ಚರ್ಯ, ಅವನ ಎರಡೂ ಕಾಲುಗಳು ಮೊದಲಿನಂತೆ ಸಮಸ್ಥಿತಿಯಲ್ಲಿದ್ದವು. ಆದರೂ ಆಕೆಗೇನೋ ಸಂಶಯ. ತನ್ನ ಮಗನ ಬದಲು ಬೇರೆ ಯಾರಾದರೂ ಮಲಗಿರಬಹುದೋ ಎಂದುಕೊಂಡು ತನ್ನ ಗಂಡನನ್ನ ಕರೆದುಕೊಂಡು ತೋರಿಸಿದಳು. ಕಂಬಳಿಯನ್ನ ಸರಿಸಿ ನೋಡಿದಾಗ ಅಲ್ಲಿ ಮಲಗಿರುವುದು ತಮ್ಮ ಮಗನೇ ಎಂದು ಖಾತರಿಸಿಪಟ್ಟುಕೊಂಡರು.
ಆಗ ಆ ಮಗ ಗಾಢ ನಿದ್ರೆಯಲ್ಲಿದ್ದ. ಅವನ ತಂದೆ ತಟ್ಟಿ ಎಬ್ಬಿಸರಿದ್ರಿಂದ ಗಾಬರಿಯಿಂದ ಎದ್ದು ಕುಳಿತು, ಅಯ್ಯೋ, ನಾನೆಂತ ಗಾಢವಾದ ನಿದ್ರೆಯಲ್ಲಿದ್ದೆ, ಸುಂದರ ಕನಸನ್ನ ಕಾಣುತ್ತಿದ್ದೆ, ನನ್ನ ಕನಸನ್ನ ನೀವು ಭಗ್ನಗೊಳಿಸಿಬಿಟ್ಟಿರಿ ಎಂದ. ಆಗ ಕನಸಿನಲ್ಲಿ ನಡೆದದ್ದನ್ನ ಅವನು ಹೇಳುತ್ತಾನೆ. ದೇವಾಲಯದಲ್ಲಿ ನಾನು ಮಾತೆಯ ಮುಂದೆ ನಿಂತಿದ್ದೆ. ಇಬ್ಬರು ದೇವದೂತರು ಮಾತೆ ಮರಿಯಮ್ಮನವರ ಪಕ್ಕದಲ್ಲಿ ನಿಂತಿದ್ದರು. ನಾನು ಕಳೆದುಕೊಂಡಿದ್ದ ಕಾಲನ್ನ ಪುನಃ ಪಡೆಯುವಂತೆ ಒಂದು ಸೊಗಸಾದ ಕನಸು ಕಾಣುತ್ತಿದ್ದೆ ಎಂದು ಹೇಳಿದ. ಅದಕ್ಕೆ ಅವನ ತಂದೆ ತಾಯಿ, ಹೌದು ಮಗನೇ, ನೀನು ಕಂಡ ಕನಸು ನಿಜ. ಇಲ್ಲಿ ನೋಡು, ಏನ್ ಆಶ್ಚರ್ಯ, ನಿನ್ನ ಕಾಲು ಮತ್ತೆ ಕೂಡಿಕೊಂಡಿದೆ. ಏಳು, ಎದ್ದೇಳು, ಮೊದಲು ಮಾತೆಗೆ ನಾವೆಲ್ಲರೂ ಕೃತಜ್ಞತೆಯನ್ನ ಸಲ್ಲಿಸೋಣ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ನಾವು ದೇವ ಮಾತೆಯ ಮೇಲೆ ನಂಬಿಕೆ ಇರಿಸಿದ್ದೇ ಆದರೆ ಅದೆಂದಿಗೂ ಹುಸಿಯಾಗುವುದಿಲ್ಲ. ಬನ್ನಿ, ಮಾತೆಯಲ್ಲಿ ನಂಬಿಕೆಯನ್ನ ಇರಿಸುತ್ತಾ ಜಪಸರವನ್ನ ಪ್ರಾರ್ಥಿಸೋಣ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆಯೇ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.